ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಮ್ಮ ಮನೆಯವರು ನನಗೆ ನ್ಯೂ ಇಯರ್ಗೆ ಸ್ಪೆಷಲ್ ಗಿಫ್ಟ್ ಕೊಡಿಸಿದ್ದಾರೆ ಈ ವರ್ಷ. ನನಗೆ ಈ ವರ್ಷ ನ್ಯೂ ಇಯರ್ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ನೋಡಿ, ನಿಮಗೆ ಗೊತ್ತಾಗುತ್ತೆ, ತಮ್ನೇಲಲ್ಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಏನು ಕೊಡಿಸಿದ್ದಾರೆ ಅಂತ. ಗೋದ್ರೇಜು ಡಬಲ್ ಡೋರಿನ ಫ್ರಿಜ್ ಕೊಡಿಸಿದ್ದಾರೆ. ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ಈ ಥರ ಗಿಫ್ಟ್ ಕೊಡ್ತಾರೆ ಸರ್ಪ್ರೈಸಾಗಿ ಅಂತ. ಅದು ಅನ್ಎಕ್ಸ್ಪೆಕ್ಟೆಡಾಗಿ ನಾವು ಪೈ ಶೋರೂಮಿಗೆ ಬೇರೆ ವಾಷಿಂಗ್ ಮಿಷಿನ್ ತೊಗೊಳಕ್ಕೆ ಅಂತ ಹೋಗಿದ್ವಿ ನಮ್ಮಮ್ಮರಿಗೆ. ಅಲ್ಲಿ ನೋಡಿ ನಂಗೆ ಇಷ್ಟ ಆಯಿತು ಅಂತ ಹಂಗೆ ಸಡನ್ನಾಗಿ ಕೊಡಿಸೇ ಬಿಟ್ಟರು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಮ್ಮ ಮನೆಯವ್ರಿಗೆ ಎಷ್ಟು thanks ಹೇಳಿದರು ಸಾಲದು. ನಾನು ನೋಡಿ ಇವತ್ತು ಡೆಲಿವರಿ ಬರ್ತಾಯಿದೆ, ಇಳಿಸ್ತಾಯಿದ್ರು, ಹಂಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ನಮ್ಮ ಮನೆಯವರಿಲ್ಲೇ ಇದ್ದಾರೆ, ಡೆಲಿವರಿ ಕೊಟ್ಟರು. ನನಗಂತೂ ಸಖತ್ ಖುಷಿಯಾಗ್ಬಿಡ್ತು, ಅಂದ್ಕೊಂಡೇ ಇರಲಿಲ್ಲ. ನಮ್ಮದು ಸಿಂಗಲ್ ಡೋರಿಂದಿತ್ತು ಮೊದಲಿಗೆ ಫ್ರಿಜ್ಜು. ಅದು ಚಿಕ್ಕದು ತಗೋಬೇಕು ತಗೋಬೇಕು ಅಂತ ನಮ್ಮ ಮನೆಯವ್ರ ಹತ್ರ ಹಿಂಗೆ ಹೇಳ್ತಿದ್ದೆ ಅಷ್ಟೇ. ಅವ್ರು ಏನೂ ಹೇಳ್ತಿರ್ಲಿಲ್ಲ, ತಗೊಳ್ಳೋಣ ನಾನು ಕೊಡಿಸ್ತೀನಿ ಅಂತ. ಹಾಗೆ ಸಡನ್ನಾಗಿ ಆಯಿತು ತಗೊಳ್ಳೋಣ ಬಿಡು ಅಂತೇಳಿ ಅಲ್ಲಿ ನೋಡಿದ ತಕ್ಷಣವೇ ಕೊಡಿಸ್ಬಿಟ್ರು. ತುಂಬ ಖುಷಿ ಆಯಿತು. ಯಾರಿಗಾದರೂ ಅಷ್ಟೇ ಅಲ್ಲ, ಮನೆಗೆ ಒಂದು ವಸ್ತು ಬರುತ್ತೆ ಅಂದರೆ ಎಷ್ಟು ಖುಷಿ ಆಗುತ್ತೆ, ಅದೇ ಥರ ನನಗೂ ಅನ್ನಿಸ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಳಗಡೆ ತರ್ತಿದ್ದಾರೆ ನೋಡಿ, ನಿಮಗೆ ಹೇಗೆ ಅನ್ನಿಸ್ತು? ನಿಮಗೂ ಈ ಥರ ಸರ್ಪ್ರೈಸ್ ಕೊಡ್ತಾರಾ ನಿಮ್ಮ ಮನೆಗೆ? ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಒಳಗಡೆ ಇಟ್ಟು ಬಂದರು. ನಾನು ಅವರು ನೀರು ಕೇಳಿದರು ಅಂತೇಳಿ ಕೊಡೋಕೆ ಹೋದೆ, ಅಷ್ಟೊತ್ತಿಗಾಗಲೇ ತಂದಿಟ್ಟರು ಕಿಚನ್ಗೆ. ನೋಡಿ, ಇದೆ ಫ್ರಿಜ್ಜು, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಬ್ಲ್ಯಾಕ್ ಕಲರು, ಮೊದಲು ಇದ್ದಿದ್ದು ನಮ್ಮದು ಪರ್ಪಲ್ ಕಲರ್ ಇತ್ತು ಫ್ರಿಜ್ಜು, ಸಿಂಗಲ್ ಡೋರಿಂದು. ಇದು ಡಬಲ್ ಡೋರು ಚೆನ್ನಾಗಿದೆ, ಅದಕ್ಕಿಂತ ಒಳ್ಳೆ ಸ್ಪೇಷಿಯಸ್ ಆಗಿದೆ. ಒಳಗಡೆ ನೋಡ್ತೀರಾ ನೀವು, ಒಂದೇ ತೋರಿಸ್ತೀನಿ ಯಾವ ಥರ ಇದೆ ಒಳಗೆಲ್ಲ ಅಂತ. ನೋಡಿ, ನಿಮ್ಗೆ ಏನು ಅನ್ನಿಸ್ತು, ಇಷ್ಟ ಆಯಿತಾ? ಕಾಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು ಮೇಲ್ಗಡೆ ಫ್ರೀಝರು. ಇದರಲ್ಲಿ ತೋರಿಸೋಂಥದ್ದು ಏನಿದೆ ಅಂತ ಅನ್ಕೋಬೋದು, ಬಟ್ ಹೊಸದೊಂದು ವಸ್ತು ಮನೆಗೆ ಬಂದಿದೆ ಅಂದರೆ ಅದಕ್ಕೆ ಅದರಲ್ಲಿ ಆಗೋ ಖುಷಿನೇ ಬೇರೆ, ಅದು ತಗೊಂಡವರಿಗೆ ಗೊತ್ತಿರುತ್ತೆ. ನಿಜವಾಗ್ಲೂ ಅದು ಸರ್ಪ್ರೈಸಾಗಿ ಬೇರೆ ಕೊಡಿಸಿದ್ರು ನಮ್ಮ ಮನೆಯವ್ರು. ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಮನೆಯವ್ರಿಗೆ ನಿಜವಾಗ್ಲೂ thank you so much ರೀ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದು ಮೊಟ್ಟೆ ಇಡೋ ಟ್ರೈ ಮಾತ್ರ ತುಂಬ ಕ್ಯೂಟಾಗಿದೆ. ನಂಗೆ ಅದೊಂದು ತುಂಬ ಇಷ್ಟ ಆಯಿತು. ಇದರಲ್ಲಿ ಚೆನ್ನಾಗಿದೆ. ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ.
ಇನ್ನು ಏನೂ ಜೋಡಿಸಿಲ್ಲ, ತಂದಿಟ್ಟ ತಕ್ಷಣ ಸಂಜೆ ಪೂಜೆ ಮಾಡಿಬಿಟ್ಟು ಎಲ್ಲ ಜೋಡಿಸ್ಕೊಂಡೆ. ನಾನು ಏನೇ ಒಂದು ವಸ್ತು ತಂದ್ರೂ ಅಷ್ಟೇ ಪೂಜೆ ಮಾಡ್ದಲೇ ನಾನೇನು ಯೂಸ್ ಮಾಡೋದಿಲ್ಲ. ನೀವು ಅದೇ ರೀತಿ ಮಾಡ್ತೀರಾ? ಕಮೆಂಟ್ ಮಾಡಿರಿ. ಕೆಳಗಡೆ ಫ್ರೂಟ್ಸ್ ಇಡೋದಂತೂ ಟ್ರೈ ತುಂಬ ದೊಡ್ಡದಿದೆ, ಚೆನ್ನಾಗಿದೆ ಒಟ್ಟಿನಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.